ಹಂಗ ಹ್ಞೂ ಇಡು.
ಎಲ್ಲ ಒಂದ್ ನಾಲ್ಕೈದು ಗೊಬ್ಬರ ಚೀಲ ಹಾಕಿಡಪ್ಪ, ಹೋಗ್ಲಿ ಅವಟ ಅಲ್ಲಿ ಆಗ್ಲಿ.
ಇದನ್ನ ಹಾಕೋ, ಇದನ್ನ ಹಾಕೋ, ದೊಡ್ಡದು ಹಾಕೋ.
ಇದನ್ನ ಹಾಕೋ ದೊಡ್ಡದ ಸಾಂದ್ ಹೋದ್ ಏನ್ ಮಾಡಕ್ಕೆ, ಏನ್ ಮಾಡವ? ಇಪ್ಪತ್ ಮೂವತ್ ಮಂದಿ ಅದಾರ ಅವ್ರು, ನಮ್ಗತಿ ಇಬ್ರು ಮೂರ್ ಮಂದಿ ಅದಾರ ನಮ್ಮ. ತಳಗಡೆ ಹೇಳ್ತಾನೆ ಇಲ್ಲಿ, ಅವ್ರದೇ ನಮಗ್ ಬಿಡೇ ಇಲ್ಲ. ಇಡ್ ತಳಗ. ಏನು ಒಂದು ಒಂದು ಮಣ್ಣು ಮಣ್ಣು ಬೇರೆ ಶೇಂಗಾ ಹಾಕಿ ಕಳಿಸ್ತಾನ.
ಇರ್ಲಿ ಬಿಡಪ್ಪ, ಅಲ್ಲಿ ಹಾಕಾಕ್ ಬರ್ತೈತಿ. ಏ ಹಾಕ ಹಾಕ ಹಂಗ ಅಲ್ಲಿ ಹಾಕಿ ಬರೋಣ, ಅಜ್ಜ ಗಾಂವ್ ಆಕತಿ.
ತೆಗಿ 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 ತೆಗಿ, ಏ ಅಲ್ಲಿ ತಕೋರು.
ಕನಸು ಯಾರು ಮಂದಿ ಮೊದಲ ನೀವು.
ಕೊಡ್ಬೇಕು ತಗೋಬೇಕು, ಕೊಡಾಕಿಲ್ಲ ಅಂದ್ರೆ ನಾವ್ಯಾಕೆ ಕೊಡ್ಬೇಕು?
ನಮ್ಗೆ ದೇವ್ರು ಕೊಡ್ತಾನಲ್ಲ, ನಮ್ಮ ಮನುಷ್ಯರು ಕೊಡೋದು ಬೇಡ, ದೇವ್ರು ಕೊಡ್ತಾನ.
ಹ್ಮ್
ಇಲ್ಲ ಆಗ್ಬೇಕು ತಿನ್ನೋದು.
ಅದೊಂದು ದಾರ ಏನು ಬಿಡ ನೀನ ಎದಕ್ಕೆ ಮಾತಾಡ್ತಿ?
ಹ್ಮ್ ಮಣ್ಣು ಮಣ್ಣು ಬೆರೆಸಿ ಸಣ್ಣನು ಕೊಟ್ಟಿದ್ದಲ್ಲ ಹಂಗ.
ಇನ್ನು
ಈಗ ಒಂದ್ಸಲ ತಕ್ಕೋಬೇಕು.
ನಂಗೆ ಕೊಡಾಕ ಮಾಡಾಕ ಯಾವಾಗ ಅವ್ರು ಅಂತೇಳಿ ಎಷ್ಟು ಐತಲ್ಲ ಅಷ್ಟು ಕೊಟ್ಟ ಕೊಟ್ಟಾರ ನನಗೆ.
ಹ್ಮ್ ಕೊಟ್ಟಾರ, ಕೊಡವಲ್ರನ?
ಹ್ಞೂ ಮತ್ತು ಏಲಕ್ಕಿ ಬಾಳೆ ಇನ್ನೂ ಬಂದಾವ, ನೀ ಏನು ಹಿಂಗೆ ಬಂದಿಲ್ಲ, ಸಜ್ಜಾಗಿಲ್ಲ.
ಈಗ ಆಗ್ಬೇಕು ಹಂಗ ಬಂದೆ.
ಅವು ಎಲ್ಲಿ
ಹಾಕ್ಲಿ.
ಏಲಕ್ಕಿ ಬಾಳೆ ಇದ್ರೆ ಅದು ಒಂದು ಹಾಕಿಬಿಡು.
ಬಾಳೆ ಸಮಸ್ಯೆ, ಬಾಳೆದಾಗ ಏನಾರ ಸಮಸ್ಯೆ ಆಗಿರ್ತಾವ ಸಜ್ಜ. ಏನ್ ಹಂಗ ಬಂದಿಲ್ಲ, ರೊಕ್ಕ ಕೊಟ್ಟ ತಂದಿವಿ ಅದನ್ನು ನಾವು.
ಆ ಪವರ್ ಬ್ಯಾಂಕ್ ಮುಚ್ಚಿಟ್ಟು ಹೋಗೋದು ಅದನ್ನ
ಯಾರು ಮುಟ್ಟಿಟ್ಟಾರ ಮಮ್ಮಿ?
ಆ ಬಡ್ಡ್ಯಾಗ ಇಡ್ತಾರೋ ಮ್ಯಾಗ ಇಡ್ತಾರೋ ಬೇಕಾದದ್ದು.
ಹ್ಮ್
ಅಲ್ಲೊಂದು ಹಾಳಿ ತೊಗೊಂಬ್ರ.
ಗೊಂಜಾಳ ತನಿ ಮುರಿದ ತಗೊಂಡ್ ಹೋಗಿ ಇವತ್ತು ತಿನ್ನ, ಗಂಡ ಹೆಂಡತಿ ತಿನ್ರಿ ಅಂತೇಳಿ ನಾಲ್ಕು ಗೊಂಜಾಳ ತನಿ ಮುರಿದಾಕಿ ಕಳ್ಸೋದು ನಾವು ಚಿನ್ನ.
ನಿನ್ ದೇವ್ರ ಏನು ಕಡಿಮೆ ಮಾಡ್ಯಾನ?
ಮತ್ ನನ್ನ ಮನೆಯಿಂದ ಯಾಕೆ ಅವ್ರಿಗೆ ಓದ್ ಕೊಡೋದು ಎಲ್ಲ?
ಮತ್ತೆ ಇಲ್ಲಿ ಯಾರ್ದಾರ ಮನೆ ಮಗಳ ಮನ್ಯಾಗ ನೋಡ್ದು ಓದ್ಕೊಳ್ಳ.
ಯಾರೇ ಅವ್ರ ಅವ್ರು ತಗೊಂಡ್ ತಿಂತಾರಲ್ಲ, ಹದಿನಾರು ಮಂದಿ ದುಡಿತಾರ, ಅವ್ರೇನ್ ನೌಕರಿ ಮಂದಿ ಅದಾರ. ನಾ ಬಡು ಮನುಷ್ಯ, ನಾ ಬಡು ಮನುಷ್ಯ, ಒಬ್ಬ ದುಡ್ಕೊಂಡ್ ತಿನ್ನೋ.
ಬೇರೆ ಹಾಳಿ ತೊಗೊಂಬ್ರಪ್ಪ. ಹ್ಞೂ
ಪುಂಡಿ ಪಲ್ಯ ಹಚ್ಕೊಡಿ ಈಗ ಆಚೆ ಕಡೆ ಆಚೆ ಕಡೆ.
ಓ ಯಾಕ?
ಬಿಟ್ಟು ಬರ್ತೀನಿ ಇನ್ನೊಂದು ಕೇಟಾರ.
ಹ್ಞೂ ಲೇಟ್ ಈಗ ಬರ್ತಾ ಅವಾಗ ಬಾ.
ಹಂಗೆ ಬರ್ದ ನಮ್ಮಿ.
ಹ್ಞೂ
ಅದೇನು ಅದು?
ಇದು ಮೊಸರು. ನೀ ಚಪಾತಿ ತಿಂತೀನಾ?
ಇಲ್ಲ. ಹಾಂ, ಊಟ ಇಟ್ಟು.
ನಾನು ಊಟ ಮಾಡಿಲ್ಲ.
ಹೌದಾ? ಯಾವಾಗ ಮಾಡಿದೆ ಅಮ್ಮಿ ಇದನ್ನು ಇಷ್ಟೆಲ್ಲ ಅಡುಗೆ?
ಹ್ಞೂ ಈಗ ಮಾಡೀನಿ.
ಅಕ್ಕ ಇಲ್ಲ.
ಹಾಕು ಆಜು ಬರೀ ಅನ್ನ ಸಾರು ಅಂತ ಅನ್ನ.
ಹ್ಞೂ ಸರ್ ಅಂತ ಪಾಪ ಅಜ್ಜ ಗೊತ್ತಿಲ್ಲ.
ಹ್ಞೂ
ಹ್ಞೂ
ಹಂಗೆ ಹೋಗೋಣ ಅಲ್ಲ.
ಹಂಗೆ ಹೋಗೋದು.
ಸಿರ್ಸಂಗಿ ಸೆನೆಕ್ ಅಲ್ಲೇ ಇದ್ರ ಗುಡಿ ಅಂತ ಕೋಲಿನ ಫೋನ್ ಸುಮ್ಮನೆ ಅದಾನಿಲ್ಲ ಅಂತ.
ನಾ ಫೋನ್ ಹಚ್ಚಿದ್ನಿ ಹಂಗೆ ಫೋನ್ ಸ್ವಿಚ್ ಆಫ್ ಐತೆ. ಬರ್ತೇವಂತ ಹೇಳ್ತಿರ್ಕಿಲ್ಲ ಎತ್ತಿದ್ರು.
ಹ್ಞೂ
ಅಲ್ಲಿ ಹೋಗಿ ಅಲ್ಲಿ ಹೋಗೋಣಂತಲೇ ಮತ್ತೆ ಊಟ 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 ಅಂತೀರಿ ನೀವು ಎಲ್ಲರೂ.
ಊಟ ಊಟ ಊಟ
ಇದು ಉಪ್ಪು ಹಾಕೇನೇನಿಲ್ಲ ಗೊತ್ತಿಲ್ಲ ನಂಗೆ.
ಹಂಗೆ ಮಾಡಿ ಅಮ್ಮಿ.
ಹ್ಞೂ ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತೆ.
ಎಣ್ಣೆ ಭಾಳ ಇಷ್ಟ ಆಕಿ ಮಸ್ತ್ ಐತಿ. ಇದನ್ನೇನ ಇದನ್ನೆಲ್ಲ ಇಡ್ತೀವಿ.
ಉಪ್ಪು ಹಾಕಿಲ್ಲ ಅದಕ್ಕೆ, ಸಣ್ಣ ಉಪ್ಪು ಕೊಡುವ ಇಲ್ಲಿ ಅದ ಅನ್ಕೊ.
ಹಾಂ
ಇಬ್ಬರದಾವ ಚಪಾತಿ ಹೇಳ್ತೀನ ಮತ್ ನನ್ನ ತಲೆ ಅವಗಾಡ
ಕೈ ಕೈ ಮಾಡ್ತತ.
ಬದ್ನಿಕಾಯಿ ಪಲ್ಯಕ್ಕೆ ಉಪ್ಪು ಹಾಕ್ಲಾರ್ದ ಪಲ್ಯ ಮಾಡೀನಿ.
ಕಾಲ್ ಮುರ್ಕೊಂಡು ಕುಂತಿ ಮತ್ ನೀ ತಿನ್ನ ಒಂದ್ ಚಪಾತಿ. ಏ ತಿನ್ಲೆ ಚಪಾತಿ ಬೋಸಡಿ ಮಗನ
ಹೋಗಯಪ್ಪ ಅಂತಾರ.
ಮುಂಜಾನೆ ಬಡ್ದಾನ್ಲೇ ಅದನ್ನು.
ತಿನ್ನ.
ಎದಕ್ಕೆ?
ಆ ಕೋಳಿಗೂಡ್ನ್ಯಾಗ ಹೋದ್ರೆ ಅದೇನು ಫಲ ಅದೇನು ಮಾಡ್ತಿದ್ದೈತೆ ನೋಡಿ ಸಣ್ಣ ಕುನ್ನಿ
ಅದಕ್ಕೆ
ಬೈಸ್ಕೊಂಡ್ ನೋಡಿ ನನ್ನ ಕೈಲಿದ್ದ.
ಎಲ್ಲಾರು ಬಿಡ ನನಗೇನು ಹಿಂಗೆಲ್ಲ ಬಡದ್ ಬೀಳುವ ನೋಡಿನ.
ಸುಮ್ ಅದಕ್ಕೆ ಸುಮ್ಮ ಕುಂದ್ರದು ಪಾಪ.
ತೋ ನೀರು ಕುಡಿ. ಈಗ ಏನ್ ಬಿತ್ತಲ ಮುಂಜಾನೆ ಬಡ್ತ ಹಿಂಗ್ ಬಡ್ತ ಇರುವ ಇನ್ನು ಹಾದ್ಯಾಗ ಇರ್ಲಿಕ್ಕಂದ್ರ ಹಾದ್ಯಾಗಿದ್ರ ಅಟ್ಟ ಹಾದಿ ಬಿಟ್ರೆ ಹಂಗ ಬಡತ್ ಇರುವ.
ಮನೆ ಬಿಟ್ಟು ಹೋಗತ್ತಾರಪ್ಪ, ಮನೆ ಬಿಟ್ಟು ಹೋಗತ್ತಾರಪ್ಪ ನಾಯಿ
ಇದ್ಯಾಕ ಮನಿ ಬಿಟ್ಟು ಹೋಕತಿ?
ಬಡದ್ರೆ.
ಬಡದ್ರ ಮನಿ ಬಿಟ್ಟು ಹೋಗೋ ಚಟ ಇರಬಾರ್ದು ಮತ್ತ.
ಹಾಂ
ಹಾ ಅದರದಂತ ಮನಿ ಇರ್ತೈತಿ. ಬಡದ್ರು ಇಲ್ಲೇ ಇರ್ಬೇಕು, ಹೊಡೆದ್ರು ಇಲ್ಲೇ ಇರ್ಬೇಕು. ಅದಕ್ಕಂತ ನಿಯತ್ತ.
ಜಗತ್ನ್ಯಾಗ ನಿಯತ್ತಿದ್ದ ಮನುಷ್ಯ ಅಂದ್ರ
ಎಷ್ಟು ಮಂದಿ ಬುತ್ತಿ ಕಟ್ಟಕತ್ತೀನಿ ಅವ ನಿಮ್ಮ ಅಪ್ಪ ಅಪ್ಪಲ್ಲ.
ಇಲ್ಲಿ ನಾವ ನಾಲ್ಕು ಮಂದಿ ಇದೇವಿ, ಅಲ್ಲಿ ನಮ್ಮ ಅಪ್ಪ ಒಬ್ಬ ಅದಾನ. ಮತ್ತೆ ಇದಿಷ್ಟು ನಮ್ಮ ಅಪ್ಪಗಲ್ ಮತ್ತೆ.
ಹಾಂ, ಯಾರಿಗದ? ನೀವ ತಿಂದು ನೀವು ಕಟ್ಕೊಂಡೋಗಿ ತಿಂದು ಬರೋರ್ನ ಅಲ್ಲಿ ತಿಂದು ಬರಾಕ ಕಟ್ಕೊಂಡು ಹೊಂಟ್ರಿ ನೀವು. ನಾ ಕೊಟ್ಟು ಬರಾಕ ಕಟ್ಕೊಂಡು ಹೊಂಟಾಳ ಅಂತ ನಾ.
ನಮ್ಮಪ್ಪ ನಮ್ಮಪ್ಪ ಇಂಥದ್ಕೆಲ್ಲ ಆಸೆ ಪಡೋ ಪಡಂಗಿಲ್ಲ.
ಮತ್ತು ಅದಕ್ಕೆ ಆಸೆ ಪಡೋದ್ರ ಪಾಪ, ಅದಕ್ಕೆ ಯಾಕೆ ತಗೋತಿ ಅಂತ ನಾ ಅಂತ ನಿನಗೆ.
ಒಂದು ನಾಲ್ಕು ಎಳ್ನೀರ್ಕಾಯಿ ಹರ್ಕೋ, ಏನಾಗುದಿಲ್ಲ.
ಇಲ್ಲ.
ಹರ್ಕೋ.
ಇಲ್ಲ ಅಲ್ಲಿ ಆ ಹುಡುಗದ ನೀನು ಹರ್ಸಾಕ ಏನಾಗಿತ್ತ ಕರ್ದು ಹೇಳ. ಇಲ್ಲಿ ಮಾಡೋದು ಬೇಡ. ಈಗ ನಾಲ್ಕು ಮಂದಿ ಕೂಡಿ ಮಾಡೋದು ಅಂತಂದಿಲ್ಲ, ಅದಕ್ಕೆ ನಾ ಗಪ್ಪ ಆದ್ನಿ. ಮತ್ತೆ ಯಾವಾಗ ಕೇಳ್ರಿ ಅದು ಏನೇ ಮಾಡೋದು ಮಾಡೋಣ್ರಿ, ಮತ್ತೆ ಏನು ಮಾಡೋಣ ಹೇಳ್ರಿ. ನಂದು ಏನಿಲ್ಲ, ನೀವು ನಾಳೆಗೆ ಅಂದ್ರೆ ನಾಳೆಗೆ, ಇವತ್ತಂದ್ರೆ ಇವತ್ತ ನಂದು. ಹ್ಞೂ, ನಾನು ನೀವು ಅಂದಂಗ, ನೀವು ಹೆಂಗೆ ನಿಂತೀರ ಹಂಗ ನಂದು ಈಗ. ಹ್ಞೂ.
ಹಿಡಿದೊಮ್ಮೆ ಅದು.
ಅದು ಗಡಸರ ಕಟ್ಲಿ ಉಸ್ಕರ ಕಟ್ಲಿ, ಮಾಡೋದು ಮಾಡಬೇಕಲ್ಲ.
ಸಾಕಷ್ಟ.
ಅದಕ್ಕೆ ಏನು ಬೇಕು ಅದನ್ನ ಮಾಡಬೇಕಲ್ಲ. ಹಾಂ.
ಫ್ರಿಜ್
ಫೋನ್.
ಖಾಲಿ.
ಏನು ದೂರ ಅದು ಭಾಳ ದೂರ ಇತ್ತು. ಮುಂಜಾನೆ ನಸಕ್ನ್ಯಾಗ ಹೋಗೀವಿ, ಚಹಾ ಕುಡ್ದಿಲ್ಲ, ಏನಿಲ್ಲ.
ಮಗನ ಒಂದು ಬದಾಮಿ ಕರ್ಕೊಂಡು ಹೋಗಿದ್ದು ಬಂದಿದ್ದೀವಿ. ಬದಾಮಿ, ಐಹೊಳೆ, ಪಟ್ಟದಕಲ್ಲು ಗೊತ್ತೈತಿಲ್ಲ.
ಮ್ಯಾಲ ಮುಂಜಾನೆ ದಡಾಪ ಚಿಕನ್ ಸಾರ ಕಿಚಡಿ ತಿನ್ನಿಸ್ಬಿಟ್ಟ. ಅಲ್ಲೇ ನಡುದಾರ್ಯಾಗ ನಾ ಬ್ಯಾಡ ಅನ್ನಿ, ತಿನ್ಸಬಿಟ್ಟ.
ಹಂಗ.
ತಿನ್ ತಿನ್ ತಿನ್ನ, ಚಿಕನ್ ಸಾರು ಐತಿ, ಕಿಚಡಿ ಐತಿ ಅಂದ. ನಡುದಾರ ವಾಂತಿ ಮಾಡ್ಬಿಟ್ಟು.
ಹ್ಮ್ ಏನು ಚಾರ್ಲಿ, ಅವಾಜ್ ಜೋರ ಆತ. ಸೂರ್ಯ ಎಲ್ಲಿ ಹುಟ್ಟ್ಯಾನ ಇವತ್ತು?
ಎದುರಿಸ್ತಾರಮ್ಮಿ, ಎದುರ್ತಾತ, ಬಗಳ್ತಾತ.
ಎದರ್ಸಿದ್ರ ಅಂದ್ರೆ ಮತ್ತೆ ಯಾರು ಎದರ್ಸಿದ್ರ ಮತ್ತೆ ನಮ್ಮ ಕೈಲಿ ಕರಿನ ಹರಿತಾನ.
ಹಾಂ, ಇಲ್ಲ ಚಾರ್ಲಿ, ಹಾಂ, ಅಲ್ಲಿ ಬಗಳ.
ಹೋಗಿ ಬರ್ತಕ ಇರಪ್ಪ, ಇಲ್ಲೇ ಮನೆ ಕಡೆ ನೋಡ್ಕೋತ. ಆ ಗಿಡಕ್ಕೆ ಪಡಕ್ ಸಿಗಿಸ್ಕೊಳಕ್ ಹೋಗ್ಬೇಡ.
ಹ್ಞೂ ಅಂತದ.
ಆತವ ಇಲ್ಲ.
ಹ್ಞೂ.
ಕಿಟಕಿ. ನೀರು ಕುಡಿತೀರಿ?
ರೊಕ್ಕ ನೀರು ಕುಡಿತಾರ.
ಕಣ್ಣಿನ ಮ್ಯಾಗ.
ಯವ್ವ, ಕಾರ್ ಗಾಡಿ ವಾಸನೆ.
ಡೋರ್ ತೆಗ್ದಿಲ್ಲ ಚಪ್.
ರಾಣಿ ರಾಣಿ ರಾಣಿ.
ಜೇನುತುಪ್ಪ ಆಗೈತೆ ನೋಡಿದು ಇದು ಮ್ಯಾಗ.
ಅದನ್ನಪ್ಪ.
ಯಾರ್ಲಿ ಟಾಟಾ.
ಅಯ್ಯೋ, ಮಾತಾತದ.
ಕಡೆ ರೊಕ್ಕ ಇರ್ತಾವ, ನೀವು ಹಾಕ್ಸಿದ್ರೆ ಅಡ್ಡಾಡೋರು ಇರ್ಲಿಕ್ಕಿಲ್ಲ.
ಟೈಮ್ ಈಗ ಹನ್ನೊಂದು ಗಂಟೆ ನೀವು ಹತ್ತು ನಿಮಿಷ ಆಗೈತಿ. ನಮ್ಮ ಜರ್ನಿ ಯಾವ ಕಡೆ ಅಂತ ಹೇಳಿ ಗೊತ್ತಾಕೈತಿ. ಬರೀ ಹೋಗೋಣಂತ. ನಮ್ಮ ವಿಠಲ್ ಸಾಲಿ ಹೋಗ್ಯಾನ, ಒಬ್ಬ ಮಿಸ್ಸಿಂಗ್. ನಾವು ನಾಲ್ಕು ಜನ ಹೊಂಟೇವಿ.
ಡಿಕ್ಕ್ಯಾಗ.
ಅದ ಗಾಡ್ಯಾಗ
ಹಾ.
ಅಲ್ಲಿ ಒಂದು ಕಿಲೋಮೀಟರ್ದಿಂದ ಹೊತ್ಕೊಂಡು ಹೋಗೋದಾಕತ್ತಪ್ಪ ಅವನು.
ಆ?
ಅಲ್ಲಿ ಒಂದು ಕಿಲೋಮೀಟ್ರ್ ಹೊತ್ಕೊಂಡು ಹೋಗೋದಾಕತ್, ನೀನ ಹೊತ್ಕೊಂಡು ಹೋಗೋದು ಅವನು.
ಅಲ್ಲಿ ದಾರಿ ಇರ್ಲಿ ಯಾಕ ಗುಡ್ದಾಗ?
ಯಾಕಂದ್ರೆ ಎಲ್ಲ ಕಂಟಿ ಬಂದಿರ್ತಾವ ಬಾ ಈಗ. ಅವೇನು ಹಸನು ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ ಅಲ್ಲಿ ಯಾರು. ಮುಳ್ಳ ಎಲ್ಲ ಕೂಡಿರ್ತಾವ ನೋಡಾಕತ್ತೆ ಅಲ್ಲಿ. ಅಲ್ಲಿ ಹೋಗ್ಬೇಕು, ಅಲ್ಲಿ ಅಂತ ಇಲ್ಲಿ ಅಂತ ನೀವು ಅನ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲಿ ಅಂತ ನೀವು ಅನ್ಬೇಕು.
ರೋಡ್ ಎಲ್ಲ ಕತ್ತರ್ಸೈತಿಲ್ಲ ಮೇಲೆ.
ಮೀನಾಡಕತ್ತಾರ ನೋಡಪ್ಪ ಅಲ್ಲಿ. ಟೈಟಲು ಮತ್ತು ತಮ್ಲಿನ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದ ನಾವು ಎಲ್ಲಿಗೆ ಹೊಂಟೇವಿ ಅಂಥೇಳಿ. ಇವತ್ತಿನ ಲಾಗ್ ನಿಮ್ಗೆ ಖಂಡಿತ ಎಲ್ಲರಿಗೂ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ನಮ್ಮ ಮನೆಯವರು ಎಲ್ಲಪ್ಪ ದೇವಕ್ಕಿ ನಾನು.
ದೇವಿ ಅಷ್ಟೇ ಹೋಗೋ ಪ್ಲ್ಯಾನ್ ಇತ್ತು. ಅಲ್ಲಿ ಅವರು ಈಗ ಅಪ್ಪರಿಗೆ ಅಪ್ಪ ಹೊಲ್ದಾಗ ಅಪ್ಪ ಹೊಲ್ದಾಗ ಇರ್ತಾರಲ್ಲ, ಹಾಗಾಗಿ ಅಲ್ಲಿ ಮತ್ತೆ ಮೂರು ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು. ಹಂಗೆ ಸ್ಟ್ರೇಟ್ ಹಾದಿದ್ರೆ ಏನಾಗಂಗಿಲ್ಲ, ಅಪ್ಪು ಅಪ್ ಐತಿ, ಫುಲ್ ಅಂದ್ರೆ ಫುಲ್ ಅಪ್ ಐತಿ. ಹಾಗಾಗಿ ಹತ್ತಕ್ಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಮತ್ತು ನಮ್ಮ ಮನೆಯವರಿಗೆ ಎಲ್ಲ ಪ್ರಾಮಿಸ್ ಮಾಡಿ ನೋಡಿದಿರಲ್ಲ ಏನೆಲ್ಲ ಆಯಿತು ಅಂತ. ಅವ್ರು ಹಂಗೆ ರೇಗಿಸ್ತಿರ್ತಾರೆ. ಅದು ಹೆಣ್ಣು ಅಂತಂದ್ರೆ ಜಾಸ್ತಿ ಹಿಂಗೆ ಸುತ್ತರಿಸ್ಬೇಕು, ಹಿಂಗೆ ಮಾತಾಡಬೇಕು ಅಂತ ಅವ್ರು ಹಂಗೆ ರೇಗಿಸ್ತಾರೆ. ಬಟ್ ಅದು ಯಾರು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಹಿಂಗೆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಏನಾದರೂ ಒಯ್ಬೇಕಾದ್ರೆ ಹಂಗೆ ಅನ್ನೋದು ಸಹಜ ಅಲ್ಲ, ಕಾಮನ್ ಕೆಲವ್ರು ಕೆಲವ್ರು ಅಂತಿರ್ತಾರೆ. ಕೆಲವೊಂದು ಕೆಲವೊಂದು ಜನ ನನ್ನನ್ನು ಇಷ್ಟಪಡೋರು ನನಗಿಂತ ಜಾಸ್ತಿ ನಮ್ಮ ಮನೆಯವ್ರನ್ನ ಇಷ್ಟಪಡೋರು. ಏನ್ರಿ ನೀವು ಮತ್ತು ನಮ್ಮ ಅಣ್ಣನ ಮನ್ಯಾಗಿಂದೆಲ್ಲ ಓದೋದು ಓದೋದು ನಿಮ್ಮ ತವ್ರ ಮನೆಗೆ ಕೊಡ್ತಿರಲ್ಲ ಅಂತೇಳಿ ಕಮೆಂಟ್ ಹಾಕ್ತಿರ್ತಾರೆ. ನಂಗೆ ಆ ಥರ ಕಮೆಂಟ್ ನೋಡಿದಾಗ ಎಷ್ಟು ಖುಷಿ ಆಕೈತೆ ಅಂತಂದ್ರೆ ನಂಗೆ ಬೇಜಾರಾಗಂಗಿಲ್ಲ, ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಎಷ್ಟೊಂದು ಪ್ರೀತಿ ಮಾಡ್ತಾರಲ್ಲ ಒಂದು ವಿಡಿಯೋನ ನೋಡಿ ಅಂತೇಳಿ ನಾವೀಗ ಸಿರ್ಸಂಗಿ ಬಂದೀವಿ.
ಕೈ ಮುಗಿರುವ ಕಾಳಮ್ಮ.
ಇಲ್ಲಿ ಈಗೇನು ಇವು ಅಂಗಡಿಗಳು ಕಾಣಿಸ್ತಲ್ಲ, ಕಾಳಿಕಾದೇವಿ ದೇವಸ್ಥಾನದ ಮುಂದ್ಗಡೆ ಇರುವ ಇದೆ ನೋಡ್ರಿ ಕಾಳಿಕಾದೇವಿ ದೇವಸ್ಥಾನ. ನಾವು ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೆ ಇಲ್ಲೇ ಅಮ್ಮನವರ ದೇವಸ್ಥಾನದ ಮುಂದೆನ ಹಾದು ಹೋಗೋದು. ಅಲ್ಲೇ ನಾವು ಹೊರಗಡೆ ನಮಸ್ಕಾರ ಮಾಡಿ ಹಿಂಗೆ ಹೋಗ್ತಿರ್ತೇವಲ್ಲ, ಅಲ್ಲಿ ನಮಸ್ಕಾರ ಮಾಡಿ ಹೋಗ್ತೀವಿ. ಇದು ರಾಮ ಲಕ್ಷ್ಮಣನ ಗುಡಿ ಅಂತ ಹೇಳ್ತಾರೆ. ಅವ್ರು ಬಂದು ಹೋಗಿರೋವಂಥದ್ದು ಗುಡಿ. ಅಲ್ಲಿ ಮುಂದೆ ಬ ಬರ್ದಾರ ನೋಡ್ರಿ, ನೀವು ನೋಡಿ, ಅದ್ರ ಅದ್ರೊಳಗೆ ನಿಮ್ಗೆ ಕಾಣಿಸ್ತೈತಿ. ಇಲ್ಲಿ ಅವರ ದಶರಥ ಮಹಾರಾಜರಿಗೆ ಮಕ್ಕಳಾಗದೇ ಇರುವಾಗ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದಿಂದ ನಮ್ಮ ಮಕ್ಕಳಿಗೆ ಅನ್ನುವಂಥ ಒಂದು ಪ್ರತೀತಿ ಐತಿ. ಈಗ ಇಲ್ಲಿಂದನೇ ಹೋಗ್ಬೇಕು ನೋಡ್ರಿ, ಫುಲ್ ಗುಡ್ಡ ಇದೆ, ಫುಲ್ ಅಂದ್ರೆ ಫುಲ್ ಅಪ್ ಐತಿ. ನಾವು ಅಕಸ್ಮಾತ್ ನಡ್ಕೊತ ಬಂದ್ರೆ ನಮ್ಮೂರ್ಲಿಂದ ಇಲ್ಲಿ ಕಾಳಮ್ಮನ ಗುಡಿಗೆ ಬರೋದು ಅಷ್ಟೆ, ಈ ಕಡೆಯಿಂದ ಆ ಕಡೆ ಹೋಗೋದು ಅಷ್ಟೆ.
ನೋಡೋದಿದ್ದನೇ ಎತ್ಕೋಬೇಕು ಮಗನ.
ಈಗ ಅಲ್ಲಿಂದ ನಾವು ಬಂದೀವಿ.
ಇಡು.
ಹಂಗೆ ಮಳೆನೂ ಶುರು ಆತು ಸಣ್ಣಗೆ.
ಹಂಗೆ ದೂರ ಹಿಂಗೆ ಹಿಡ್ಕೊ ಕೈಯಾಗ.
ಬಾಳೆ ಕೈ ಹತ್ತದ.
ಬಾಳೆ ಕಲಿ ಹತ್ತತ್ತಂತ. ಹಾಂ, ಹಿಂಗೆ ಹಿಡ್ಕೊಂತ ಬಾ. ಅದಕ್ಕೆ
ಒಂದು ಕಿಲೋಮೀಟರ್ ನಡಿಬೇಕಲ್ಪ.
ಹ್ಞೂ, ದೂರ.
ಹಿಂಗೆ ಐತ್ ನಾನು ನಂಗೆ.
ಮಳಿ ಬಂತು, ಯಾ ಗಿಡದ ಮುಸ್ವಾಳಿ ಗಿಡದ ಬಡ್ಡ್ಯಾಗ,
ಯಾರ ತುಸವನ್ನ?
ಮುಸ್ವಾಳಿ ಗಿಡದ ಬಡ್ಡ್ಯಾಗ ಬಂದು ನಿಂತೇವಿ ಇಲ್ಲಿ. ಜೋರ ಐತಿದು ಅಲ್ಲಿ ನೋಡಲ್ಲಿ.
ಅಯ್ಯೋ, ತುಸು ಅದ ನಮ್ಮ ಮನೆಯಲ್ಲಿ.
ಆ ನೋಡ್ರಿ, ನಮ್ದು ಊರಿಗೆ ಹೊರಗೆ ಇಷ್ಟು ತೋರ್ಸ್ಕೊಂಡ್ ಬಂದೀವಿ. ನಮ್ಮ ಮನೆಯವ್ರು ಅಲ್ಲೇ ಉಳಿದ್ರ.
ಇದೆ ಅಂತ ಸಜ್ಜಿ ಸಜ್ಜಿ ಮೇವಣ ಇದು.
ಹ್ಞೂ, ಎಲ್ಲ ಬಂಗಿ ಕಳಿಪ. ಮನ್ಯಾಗ ಬಂದು ಅಪ್ಪ ನೀರು ಹಾಕದ ಹಾಕಿತ್ತು.
ಒದ್ರೆ ಒದರ್ತೀವಿ.
ಪಪ್ಪಾಳ ಗಿಡ ನೋಡ ಬಂದು.
ಒಯ್ ಗುಲಾಬಿ ಕಂಟಿ ಒಯ್ಯಿ.
ಏಪ, ಒಳಗೆ ಹೋಗ, ಹಂಗೆ ಕಳಿಪ. ನಮ್ಮೆಲ್ಲ ಪಾಪ ಇಷ್ಟು ತೋರ್ಸ್ಕೊಂಡೀವಿ. ಆಚೆ ಎಲ್ಲದಾನು ಕರೆಂಟ್.
ಸರಿ ಬಿದ್ದು ಅವ.
ಹೌದನಾ?
ಹ್ಮ್ ಮಳೆ ಇದ್ದಿರ್ಕಿಲ್ಲ ವಾಣಿ.
ಇದು ಇಲ್ಲೇ ಇಲ್ಲೇ ಹೊರಗೆ ಇಡ್ಲಿ ಇದನ್ನ.
ಹಾಂ, ಅಲ್ಲೇ ಇಡೋದು.
ಓಯ್,
ಹೌದು.
ಒದ್ರೆ ಒದರ್ತೀವಿ, ತೋರ್ಸ್ಕೊಂಬಂದೀವಿ ಅಜ್ಜ.
ನಾವು ಮತ್ತೆ ಜಳಕಕ್ಕೆ ಹೋಗ್ಯಾನ ಅಜ್ಜ ಕೊಳಕ.
ಹ್ಮ್.
ಎಲ್ಲಿಲ್ಲ ಅಪ್ಪಿ ಸಾವನ್ ಪುಡಿದ.
ಅಲ್ಲೇ ಹೊರಗೆ ಇಡ್ಬೇಕು.
ಹೊರಗಡೆ.
ಮಳೆ ಬಂತವ ತೋರ್ಸ್ಕೊಂಡು ಮತ್ತೆ ಏನು ಮಾಡೋದು?
ನಾ ನಾವು ತೋರ್ಸ್ಕೊಂಡ್ವಿ.
ಹಂಗ ಜಳಕ ಮಾಡಕ್ಕೆ ಅರಿವಿ ಹೋಗ್ಕೊ ನೀವು ಒಮ್ಮನೆ ಬಾ ನೀ ಅಷ್ಟು.
ನೀವು ಮಳಿ ಮಳಿನ ಐತೆ, ಆರುದಿಲ್ಲ. ಆ ಇದ್ರ ಮ್ಯಾಗ್ ಕೋಳಿ ಗುಡಿ ಮ್ಯಾಗ ಹಾಕಲ್ಲ.
ಅಲ್ಲಿ ಬೇಡ, ಇಲ್ಲಿ ಒಳಗೆ ಸಟ್ನ್ಯಾಗ ಇದೈತಿ ನೋಡ. ನೀ ಅರ್ಬಿ ತೋರ್ಸ್ಕೊಂಡಿ ಬನ್ನ ಹಾಕ್ತೀನಿ ಇವ.
ಇಲ್ಲ, ನೀ ಅರ್ಬಿ ಮೈ.
ಅದ್ರ ಏನು ಹೋಗದೇ ಇಲ್ಲ ನೀವು. ಎದರಂಗಿಲ್ಲ ಇವು. ನಮ್ಮಮ್ಮಿ ಅವರಪ್ಪನ ಮನೆಗೆ ಬಂದಾಳ ನೋಡ್ರಿ, ಊಟ ಮಾಡಾಕತ್ತಾಳ್ರಿ ಅವರಪ್ಪನ ಮನ್ಯಾಗ.
ಅಪ್ಪನ ಮನ್ಯಾಗ ಊಟ ಮಾಡಕತ್ತ.
ಅವರಪ್ಪ ಇವ್ರ. ಎಷ್ಟು ನೈಸ್ ಆಕಿ ಅಜ್ಜನಿ.
ಆಚೆ ಕಡೆ ಕುರಿಯಾರ್ದ.
ಇದ
ಅದು ಕರಿದು.
ಗಣ್ಣಾಯ್.
ಗಂಡ.
ನೀವು ಸಾಕಿರ್ನ ಕುನ್ನಿ?
ಹ್ಮ್.
ಸಾಕೈತಿ.
ಎಲ್ಲಿದ?
ಅದೇ ದಿನ.
ಯಾರು ತಂದಾರ?
ಅಪ್ಪ.
ಅವರಪ್ಪ
ಅವ್ನು ನಾಯಿ ತರಕ್ ಬಂತವ.
ಮುಚ್ಕೊಂಡು ತೊಗೊಂಬಂದಾನ.
ಬಂಟ ಯಾರೋ ಸಾಕಿದ್ದದ.
ಎಂಥ ಬಣ್ಣದ್ದೈತಿ?
ಹಿಂಗೈತೆ ಅದು.
ಹಿಂಗ ಹೆಂಗ ಐತಿ.
ಇಂಥದೈತೆ.
ಹ್ಞೂ.
ಹ್ಮ್, ಹಂಗಾಯ್ತು.
ಹ್ಞೂ.
ಸೇಮ್ ಕಾಳ ಬಿಳಿದು ಹಂಗ.
ನಾವು ಇನ್ನೊಂದು ಸಾಕ್ಬೇಕು.
ಚಂದ ಐತಿ, ಒಂದೇ ಸಾಕ.
ಹ್ಞೂ, ಜೋಡಿ ಮೇಲೆ ಬೇಕು ಬಿಡಿವ ನಮ್ಗೆ. ಇದು ಎಲ್ಲಿ ಹೊಕ್ಕೇನೆ ಅಲ್ಲಿ ಬರ್ತೈತಿ. ಹೊಟ್ಟೆ ಇಲ್ಲಿ
ಅದು
ಏ ಮಮ್ಮಿ,
ಮಕ್ಕೋದಿಲ್ಲ.
ಬೆಳಿಕೈತಿ ಮ್ಯಾಗ.
ವಾ.
ಇದನ್ನೆಲ್ಲ ತೆಗೆದಿಡಬಾರ್ದು, ಬೆಕ್ಕು ಬಂತಂದ್ರೆ.
ಮಕ್ಕೊಂದತ್ತಾಳ.
ಹಾ, ಎದ್ದು ಬರ್ದಲ್ಲ, ಅದೇನು ನಿದ್ದೆ ಐತೈತೆ ಅದಕ್ಕೆ.
ಮ್ಯಾಲ ಎತ್ತರ ಕಿಡಿವ ತುಳ್ದಾಡ್ತೈತಿ, ತಿನ್ನೋದಿಲ್ಲ.
ತಟ್ಟಿ ಮ್ಯಾಗ, ತಟ್ಟಿ ನೆಲೆ ಮ್ಯಾಗಿಲ್ಲ.
ಇಲ್ಲಿ ತಳಗ.
ಬಡಿ ತಿಂತ ನೋಡು.
ಎತ್ತರ ಕಟ್ಬಿಡ ಅಷ್ಟೇ, ಬಡಿಲ್ಲ.
ಇಡ್ಲೆ.
ಕಟ್ಟಿಗಿನಾರ ಆಗಿತ್ತು.
ಇಡೀ ಮ್ಯಾಲ್ಗೈತಿ.
ನಿಂದ್ರ, ನಾನೇ ಐತಿ.
ತಡಿ ತಡಿ.
ಹಿಡ್ದಾಳೆ ಪಕ್ಕ.
ಅದು ಇದ್ರಾಗ ಸಿಗಿಸಿರಿ.
ಕಾಯಾಗ ಹಾಕಿರ್ತೇನೆ. ಹಿಂಗಾದ್ರೆ ಜೋತ್ ಬಿದ್ರ ಲಘುನಕ್ಕ. ಇಲ್ಲಿ ಹೆಜ್ಜೆ ಐತ್ರಪ್ಪ.
ಇಡ್ರಲ್ಲ ಮ್ಯಾಲ ಐತಿ ನೀವು.
ಹಿಡ್ದೇವಿ, ಎತ್ತಿ ಹಿಡ್ದೇವಿ.
ಎತ್ತೀವಿ, ಹಿಡ್ದೇವು. ನಿನಗೆ ಹಾಕಕ್ಕೆ ಕಾಣೋದಲ್ಲ, ಅದು ಕಾಣೋದಿಲ್ಲ ಅದು. ಬಿಡ.
ಅದನ್ನ ಕೈಯಲ್ಲಿ ನೀಗ್ಲಾರ್ದ ಮೈಯೆಲ್ಲ ಪರ್ಚೊಂದ್ರಂತ.
ಕೈ ಬಿಡು.
ಹ್ಞೂ.
ಎತ್ತಿರಿ ನಟ.
ಮತ್ತು ಬಿಡು, ನಾವು ನೀನು ಎತ್ತಿರು.
ನಿನಗೆ ಹೇಳಿಲ್ಲ, ಅವ ಕೈ ಹಾಕ್ಯದ, ಅವ ಬಿಡ ನೀ. ಹ್ಞೂ, ಬಿಡ.
ಕೈ ಬಿಡ್ರಿ ಹಗಾರ್ಕ.
ಹ್ಞೂ.
ಹಾಂ, ಇರ್ಲಿ ಬಿಡಿ.
ಈಗ ವಯಸ್ಸಾಗಿಲ್ಲ ಮಕ್ಕಳ ಹಿಂಗೆ ಹರ್ಕೊಂಡು ಹೋಗೋದ, ಅಲ್ಲಿ ಮಕ್ಕೊಂದು ತಿನ್ಕೊಂಡು
ಆತ. ಯಾಕೆ ನೀ ಎಲ್ಲಿ ಇವು ಏನು ಏಲಕ್ಕಿ ಗಿಡ ಇತ್ತು, ಗಿಡ ಇತ್ತು. ಆ ತೀರಾ ಭಾಳ ದಿನಕ್ಕೆ ಆಕ್ಕೈತದ.
ಅವು ಕಾಯಿ ಇಸ ಇದ್ದು. ನೀ ಹಚ್ಚಿಯಪ್ಪ
ನೋಡಿ ಕೋಲ್ ಎಷ್ಟದ.
ಏನ ಅಲ್ಲಿ ಹೆಚ್ಚೇನು ಬಿಡ, ಇಟ್ಟಿಟ್ಟ ಬಡ್ಡಿ ತಂದಾರ ಅವ್ರ, ಬೇರ್ ನಿಂತಾವ.
ಎಲ್ಲ ನಮ್ಮ ಇದು ನೋಡಿ ಏಲಕ್ಕಿ ಬರ.
ಯಾಕೆ ಚಪ್ಪಲ್ ಅದೊಂದು ಇದೊಂದು ಯಾಕೆ?
ಹರಿದು ಹೋತಪ್ಪ ಗಾಲಿ ಹೋಗದೆ ನೋಡೋದ.
ನಮ್ಮ ಅಪ್ಪನ ಚಪ್ಪಲ್ ನೋಡ್ರಿ ಅಲ್ಲಿ.
ಅದನ್ನ ಅಲ್ಲಿ ಬಿದ್ದಿತ್ತದ, ಅಲ್ಲಿ ಕೊಟ್ಟು ಹೋಗಿದ್ರ ಅದನ್ನ ತೊಗೊಂಬಂದು ಇಟ್ಕೊಂಡಿನಿ ಹಾಕೊಂಡು.
ಹ್ಞೂ, ಬಾಯ ಮಾಡಕ್ ಸಿಗುತ್ತ.
ಚಪ್ಪಲ್ ಇಲ್ಲ ಈಗ.
ಚಪ್ಪಲಿಲ್ಲ.
ಬಾಯ ಮಾಡತನ ಅಜ್ಜ.
ಅದು ಬಾಳೆ ಮಾಡಾಕತ್ತಾನ ಮತ್ತ.
ಏನ್ ಮಾಡೋದು, ಎಲ್ಲಿ ಹೋಗುವಂಗಿಲ್ಲಪ್ಪ ನಾನು.
ಬೈದ ಅಲ್ಲಿ.
ಆದ್ರೆ
ನೀನು ಬರ್ತಿ ಇಲ್ಲೇ ಇರ್ತೀವಿ ವೆಂಕಟೇಶ
ಹೋದ್ರ
ಅದಕ್ಕೆ
ಗುಡ್ದಾಗ ಅಡ್ಡಾಡಕ್
ಯಾಕ
ಹಂಗ ಹೋಗ್ಬಿಡ್ತೀವ.
ಹೋಗೋದು ಯಾವಾಗೇನು ಮೂರ ಟೈಮ್.
ಕೊಳ್ಳ ಪಳ್ಳ ನೋಡಿ ಇಲ್ಲ ಹೋಗೋಣ ಇವತ್ತೊಂದಿನ ಸಂಜೆ ಮುಂದೆ ಹೋಗೋಣ.
ಹಾಂ, ಏನೈತೆ ಅಲ್ಲಿ ಗುಡ್ದಾಗ ಅಡ್ಡಾಡಕ್ಕೆ?
ಅಲ್ಲಿ ಹೋಗಿ ಬಂದಾರ ಹೋಗೇ ಬಿಡು. ಅದ್ ಚಾ ಕಾಸಿ ನಿಂಗಡ್ ಚಾ ಕೊಟ್ಟೆ, ಅಪ್ಪಗಟ್ ಚಾ ಕಾಸಿ.
ಬಂದ್ರ ಬಾ, ಕುಂತ್ರ ಕುಂದ್ರ.
ಬಾ ಬಾ. ನಾ ಏನು ಚಪ್ಪಲ್ ಮುಳ್ಳು ಐತಿ, ನನ್ನ ಚಪ್ಪಲ್ ಅರ್ಧ ಬಿಟ್ಟು ನೋಡಪ್ಪ ಅಲ್ಲಿಂದ ಇಲ್ಲಿ ಬರೋ.
ಚಪ್ಪಲ್ ಹರ್ದ.
ಇಂತಲ್ಲಿ ಬಂದ್ರ ಜಾಗ ಹಾಕೋಬೇಕು.
ಹ್ಞೂ ಗ ಅರ್ಧ ಬಿಟ್ಟು ನನ್ನ ಚಪ್ಪಲ್ ಕದಾಕಿಪ್ಪ.
ಕುಡ್ಗೋಲು ಇಟ್ಟಿನ ಎಲ್ಲಿಟ್ಟು ಮತ್ತ
ಒಳ ಓದಿ ನೋಡಿದ ಅವರು
ಒಂದು ಹಾಳೆ ತೊಗೊಂಡಂದ್ರಪ್ಪ ಮಳೆ ಬಂತಂದ್ರೆ ಫೋನಿಗೆ.
ಫೋನ್ ಇಲ್ಲೇ ಇಟ್ಟು ಹೋಗಿಬಿಡುದು ನಿನ್ನೆ.
ವಿಡಿಯೋ ಮಾಡಾಕ ಬೇಕು ನಮಗ ಅದು ಫೋನನ್ನು ಎತ್ತಾಕೊಂಡು ಹೋಗಬೇಕು.
ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ, ನಡಿ ನಡಿ.
ಹಿಡ್ಕೊಂಡು ಗಿಡ ಬಾಳ ಭಾಳ
ಇದನ್ನ ಯಾಕೆ ತೆಗೆದಿದ್ದೆ?
ತಕೊಳಕ್ ಬರ್ತದಪ್ಪ ಮಳಿ ಬಂದ.
ಇದನ್ನ ಹೆಂಗ್ ತೆಗೆದ?
ಗಿಡದಾಗ ತಿರ್ಗಾಡಕ್ಕೆ.
ಮಮ್ಮಿ, ಅದೇ ಗೊತ್ತಿಲ್ಲ ಅಂತ ತೆಗೆದ. ಹೆಂಗ್ ತೆಗೆದ?
ಕಿರ್ನಾಪ್ ಪೈಸೆ
ಇಲ್ಲಿ ಹಾಕಂಗಿಲ್ಲ ಅದನ್ನ.
ಇಲ್ಲ ಇಲ್ಲ.
ನಡು ಅಲ್ಲಿ ಹೋಗಿ ಎಲ್ಲ ಕೂಸ್ಕೊಬಾರ್ದ.
ನಡಿ ನಡ್ರಿ.
ಅಲ್ವಾ ಗಿಡದ ಮಾಡಿ ಹಾಕೊಂಡ್ರು.
ಕೈಯಾಗ ಸೋತ್ ಮಾಡ್ಕೊಂಡು
ಕಲ್ಯಾಣರ ಇಲ್ಲದಾನ.
ಅಲ್ರಿ ಅಂದ್ರದಾಗ ಕೆಲಸ ಐತಿ ನಮ್ದು ತಡ ಆಕೈತಿ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಅಂತಿರಲ್ಲ, ಗುಡ್ಡದ ನೆಲ್ಲಿಕಾಯಿ ಅಂತೀವಿ ನಾವು. ಗುಡ್ಡದ ನೆಲ್ಲಿಕಾಯಿ ಗುಡ್ಡದ ನೆಲ್ಲಿಕಾಯಿ ಏನೋ ಅದಾವ ಅಂತ. ಈಗಂತೂ ಈ ಸೀಸನ್ದಾಗ ಬಿಕ್ಕಿ ಬಿಕ್ಕಿ ಹಣ್ಣು ಮುಗ್ದಾವು, ಕವಳೆ ಹಣ್ಣು ಮುಗ್ದಾವು.
ಇವ್ರು ಏನು ಕಾಣ್ತಾರ ಗುಡ್ಡ?
ಗಿಡ ಪಡ ಕಡಿತಾರಂತಲ್ಲ.
ಅಲ್ಲೇ ಗಿಡ ಅಡ್ಡಾಕತ್ತಾರ ಮೊದಲು ಮಾಡಿದ್ವು. ಅವ್ನ ಇಟ್ಟಾರ ಮತ್ತ ಅವ ಅಡ್ಡಾಡಿ ನೋಡ ಹೇಳ ಅವ್ನ ಸಾಹೇಬ್ರಿಗೆ ಇಟ್ಟಾರ.
ಇದು ಗುಡ್ಡ ಏನು ಹೇಳಕ್ ಬಂದಿದ್ನಿ, ಹೋತ್ ಬಿಡ್ರಿ.
ಎಲ್ಲಿ ಪಂಚ ಕರ್ಕೊಂಡು ಹೊಂಟಿರಿ ಮರೆಯ?
ಹಾಂ, ಗುಡ್ಡ ಮಗನ ಇದು.
ಇದು ಕೊಡಿ ಹೋದ್ರ ಊತು ಅಂತ ಒಂದು ನಾ ಇದ್ರತಿ. ಯಾಕೆ ಕುಡಿ ಕೊಟ್ಟಿದ್ರ ಜನ ಯಾರು?
ವೆಂಕಟೇಶ್ ವೆಂಕಟೇಶ್ ತಗ ಇದನ್ನ.